ಹೆಸರು ಸೈಕಲ್ ಅಂಗಡಿ, ಮಾಡೋದು ಅನಧಿಕೃತ ಸಿಲಿಂಡರ್ ದಂಧೆ. ವಸೀಂ ಹಾಗೂ ಸಲೀಂ ಜಮಾದಾರ್ ಎಂಬ ಸಹೋದರರು ಕಾನೂನು ಬಾಹಿರ ಸ್ಫೋಟಕ ಸಾಮಗ್ರಿ ಸೈಕಲ್ ಅಂಗಡಿಯಲ್ಲಿ ಇಟ್ಟುಕೊಂಡು ಯಾವುದೋ ಕಾರಣದಿಂದ ಸಿಲಿಂಡರ್ ಸ್ಫೋಟಗೊಂಡ ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ Badami ತಾಲೂಕಾ ಪಟ್ಟಣದ ಮುಖ್ಯ ರಸ್ತೆ ಟಾಂಗಾಕೂಟದಿಂದ ಮ್ಯೂಸಿಯಂಗೆ ಹೋಗುವ ರಸ್ತೆ ಹತ್ತಿರ ಸೈಕಲ್ ಅಂಗಡಿ ಇದ್ದು, ದಿನಾಂಕ 28/8/2025ರಂದು ರಾತ್ರಿ 10:15 ಗಂಟೆ ಸುಮಾರಿಗೆ ಸಿಲಿಂಡರ್ ಸ್ಫೋಟಗೊಂಡ ಘಟನೆ ನಡೆದಿದೆ. ನಂತರ ಘಟನೆ ಕಂಡ ಸ್ಥಳೀಯರು ತುರ್ತು ಅಗ್ನಿಶಾಮಕ ಠಾಣೆಗೆ ತಿಳಿಸಿರುವುದು ಕೇಳಿಬಂದಿದೆ. ತದನಂತರ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಇಲಾಖೆ ಹೆಚ್ಚಿನ ಅನಾಹುತ ತಡೆ ಮಾಡಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಕೇಳಿಬರುತ್ತಿದೆ. ಫೈರ್ ಆಫೀಸರ್ ಬರ್ಮಪ್ಪ ಪೀರಪ್ಪ ಮರಡಿ ಅವರು ಸಲ್ಲಿಸಿದ ದೂರಿನ ಆಧಾರದ ಮೇಲೆ ಪೊಲೀಸ್ ಇಲಾಖೆ ಕಾರ್ಯನಿರ್ವಹಿಸಿದೆ. ಘಟನಾ ಸ್ಥಳಕ್ಕೆ ಸಿದ್ಧಾರ್ಥ ಗೋಯಲ್, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕರಿಯಪ್ಪ ಬನ್ನಿ, Badami CPI Hanumantha Nerale, PSI Badami ಹಾಗೂ ಸಿಬ್ಬಂದಿಗಳು ಕೂಡ ಭೇಟಿ ನೀಡಿದ್ದಾರೆ. ತಪಾಸಣೆ ಸಮಯದಲ್ಲಿ ಅಂಗಡಿಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟ 14 ಕೆಜಿ ಸಿಲಿಂಡರ್ 2, 5 ಕೆಜಿ ಸಿಲಿಂಡರ್ 20 ಯಾವುದೋ ಕಾರಣದಿಂದ ಸ್ಫೋಟ ಆಗಿದೆ. ಸೈಕಲ್ ಸಾಮಗ್ರಿಗಳು ಕೂಡ ಸುಟ್ಟಿರುವುದು ತಿಳಿದು ಬಂದಿದೆ. ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ ಇಬ್ಬರು ಗೃಹ ರಕ್ಷಕ ದಳದವರು ಸೇರಿ 8 ಜನರಿಗೆ ಸಾಧಾ ಮತ್ತು ಭಾರಿ ಸುಟ್ಟ ಗಾಯಗಳಾಗಿವೆ. ಗಾಯಾಳುಗಳನ್ನು ಚಿಕಿತ್ಸೆಗಾಗಿ ಖಾಸಗಿ ನೀರಲಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. Badami ಅಗ್ನಿಶಾಮಕ ಅಧಿಕಾರಿಗಳು ನೀಡಿದ ದೂರಿನ ಆಧಾರದ ಮೇಲೆ Badami ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ 183/2025ರಲ್ಲಿ ಭಾರತೀಯ ನ್ಯಾಯ ಸಂಹಿತಾ 2023ರ ಸೆಕ್ಷನ್ 125/A, 125/B, 287, 288, ಸ್ಫೋಟಕ ಕಾಯ್ದೆ 1884ರ ಸೆಕ್ಷನ್ ಬಿ ಮತ್ತು 1908ರ ಸ್ಫೋಟಕ ವಸ್ತುಗಳ ಕಾಯ್ದೆ ಸೆಕ್ಷನ್ 3 ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಈ ಘಟನೆಗೆ Badami ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೂ ಸಂಬಂಧಪಟ್ಟವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಹಾಗೂ ಸಾರ್ವಜನಿಕರು ಒತ್ತಾಯ ಕೇಳಿಬರುತ್ತಿದೆ. ಸ್ಫೋಟಕಕ್ಕೆ ಸುಟ್ಟ ಗಾಯಗಳಿಗೆ ಚಿಕಿತ್ಸೆ ನೀಡಿದ ನೀರಲಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಖ್ಯ ವೈದ್ಯರು 8 ಜನ ಗಾಯಾಳು ಸ್ಥಿತಿ ಹೇಗಿದೆ ಎಂಬುದು ನಮ್ಮ ಕನಕ ಟಿವಿ ಸುದ್ದಿವಾಹಿನಿಗೆ ಮಾಹಿತಿ ನೀಡಿದ್ದಾರೆ. ಹಾಗಾದರೆ ವೈದ್ಯರು ಹೇಳಿದ ಮಾತು ಏನು ಅಂತ ತೋರಿಸ್ತೀವಿ ನೋಡಿ. ವರದಿಗಾರ YH Walikar, Kanaka TV, Bagalkot.
ಎಂಟು ಜನ ಪೇಷಂಟ್ ಅಡ್ಮಿಟ್ ಆಗ್ಯಾರ ಸರ್. ಮೆಜಾರಿಟಿ ಎಲ್ಲರಿಗೂ ಕೈಯ, ಕಾಲು, ಮುಖಕ್ಕೆ ಸುಟ್ಟೈತದ. 15ರಿಂದ 22% ಬರ್ನ್ಸ್ ಅದಾವ. ಒಬ್ಬ ಒಂದಿಬ್ಬರು ಪೇಷಂಟ್ಗೆ 20ಕ್ಕಿಂತ ಜಾಸ್ತಿ ಐತಿ. ಉಳಿದವ್ರಿಗೆಲ್ಲ 10ರಿಂದ 15% ಹಿಂಗೆ ಬರ್ನ್ಸ್ ಅದಾವ. ಈಗ ಎಲ್ಲರೂ ಸ್ಟೇಬಲ್ ಅದಾರ, ಟ್ರೀಟ್ಮೆಂಟ್ ಮಾಡಾಕ್ತೀವಿ. ಎಷ್ಟು ಜಲ್ದಿ ರಿಕವರ್ ಆಗಿ ಅಷ್ಟು ಜಲ್ದಿ ಇಂಪ್ರೂವ್ ಆದ್ಮೇಲೆ ಮನೆಗೆ ಕಳ್ಸ್ತೀವಿ.
ಎಷ್ಟು ಜನ ಇದಾಗಿದ್ದಾರೆ ಸರ್?
ಟೋಟಲ್ ಎಂಟು ಜನ ಅಡ್ಮಿಟ್ ಆಗ್ಯಾರ ಸರ್.
ಎಂಟು ಜನ ಇದೆ.
ಎಂಟು ಜನ.
ಏನು ಪೊಲೀಸ್ ಇಲಾಖೆಯ ಒಳಗೆ ಕೆಲಸ ಮಾಡ್ತಕ್ಕಂಥ ಹೋಮ್ಗಾರ್ಡ್ ಅವರು?
ಎಂಟು ಜನ ಪೇಷಂಟ್ ಅದಾರ ಸರ್. ಮ್ಯಾಗ ಕೆಲಸದವ್ರನ್ನೆಲ್ಲ ಹಿಡ್ಕೊಂಡು ಎಂಟು ಜನ ಟೋಟಲ್ ಪೇಷಂಟ್ ಅದಾರ sir.
Okay sir, almost all recovery ಆಗುವಂತ ಇದು ಸಾಧ್ಯತೆ?
ಎಲ್ಲರೂ ಚಲೋ ಅದಾರ, ರಿಕವರ್ ಆಕಾರ. ಮೆಜಾರಿಟಿ ಎಲ್ಲರಿಗೂ ಕೈಯ, ಮುಖ ಇನ್ವಾಲ್ವ್ ಆಗೈತೆ.
ಜಾಸ್ತಿ.
ಸೊ ಅದಕ್ಕೆ ಹಿಂಗೆ ಜೀವಕ್ಕೆ ಅಂತ ಯಾರಿಗೂ ಏನು ತ್ರಾಸಿಲ್ಲ. ಇವೆಲ್ಲ ಡ್ರೆಸ್ಸಿಂಗ್ ಮಾಡ್ಕೊತು ಇಂಜೆಕ್ಷನ್ ಅವನ್ನೆಲ್ಲ ಹಾಕಿ ಆರಾಮ್ ಮಾಡೋದು.
Okay sir, thank you.